ಇವಾಗ ಇಷ್ಟೆಲ್ಲ ಆಗಿದೆಯಲ್ಲ, ಇವಾಗ ಇವ್ರು ಹಿಂಗಂದ್ರು, ಅವ್ರು ಹಿಂಗ್ ಮಾಡಿದ್ರು, ಇದೆಲ್ಲ ಇದೆ. ನಿಮ್ಮ ಹತ್ರ ಕೆಲವೊಂದು ಸಾಕ್ಷಿ ಇದೆ, ಕೆಲವೊಂದೆಲ್ಲ ಎಲ್ಲಾರ್ಗೂ ಗೊತ್ತಿದೆ.
ಹೌದು ಹೌದು ಸರ್.
ಈಗ ಕೊನೆಯದಾಗಿ ಏನ್ ಹೇಳ್ತೀರಾ, ಏನ್ ಮಾಡಕ್ ಇಷ್ಟಪಡ್ತೀರಾ?
ಸರ್, ನಾವು ಅವ್ರ ಮೇಲೆ ಒಂದು ನಮ್ಮ ಲೆಟ್ರ್ ಪೇಡಿಂದ ಎಲ್ಲರಿಗೂ ಒಂದು ಲೆಟ್ರ್ ಕೊಡ್ತೀವಿ ಸರ್. ಪದಾಧಿಕಾರಿಗಳಿಗೆಲ್ಲ, ದೊಡ್ಡವರಿಗೆ ನಮ್ಮ ಲೆಟ್ರಲ್ಲಿ ಎಲ್ಲರೂ ಆಟೋ ಚಾಲಕರು ಎಷ್ಟು ಜನ ಇದ್ದಾರೆ ಎಲ್ಲ ಸೈನ್ ಮಾಡಿ ನಾವು ಕೊಡ್ತೀವಿ ಸರ್. ನಮಗೆ ಈ ಬಿ ಟಿ ಎಸ್ ಬಸ್ಸದ್ದು ತೊಂದರೆ ಇದೆ. ಆಮೇಲೆ ಆಟೋ ಡ್ರೈವರು ಅಲ್ಲಿ ಹೋದರೆ ಅವ್ರಿಗೂ ಫೈನ್ ಹಾಕ್ತಾರೆ ಸರ್. ನಾವು ದುಡಿಯೋದು ಐನೂರು ರೂಪಾಯಿ, ಅವ್ರಿಗೆ ಫೈನ್ ಕಟ್ಬಿಟ್ಟು ನಾವು ಏನು ಸರ್ ಮಾಡೋದು? ಐನೂರು ರೂಪಾಯಿ ಫೈನ್ ಹಾಕ್ತಾರೆ ಸರ್. ಈಗ ಇಲ್ಲಿ ಗಂಟೆ ಹಿಡಿಯೋಕೆ ಬಿಟ್ಟಿಲ್ಲ ಅಂದರೆ ಅವ್ರಿಗೆ ಬ ಊರಿಂದ ಬರೋರಿಗೆ ಅರ್ಥ ಆಗಲ್ಲ. ಅವ್ರ ಭಾಷೆಯಲ್ಲಿ ಮಾತಾಡಿದ್ರೇ ಅರ್ಥ ಆಗೋದು. ಅವ್ರಿಗೆ ಮಾತಾಡಿ ಕನ್ಸಲ್ಟ್ ಮಾಡಿ ಆಮೇಲೆ ಪ್ರೀಪೇಡ್ಗೆ ಬಂದು ಬಿಲ್ಲು ಹೊಡ್ಕೊಂಡು ಹೋಗ್ತಾರೆ ಸರ್ ಡ್ರೈವರ್ಗಳು. ಅದಕ್ಕೆ ಅವರು ಇಲ್ಲಿ ಬರಬಾರ್ದು ನೀವು ಅವ್ರಿಗೆ.
ಈಗ ನಿಮ್ಮ ಬೇಡಿಕೆ ಏನು?
ಸರ್, ನಮ್ಮ ಬೇಡಿಕೆ ಏನಿದೆ, ತೊಂದರೆ ನಮಗೆ ಆಟೋ ಚಾಲಕರು ತೊಂದರೆ ಕೊಡಬಾರ್ದು ಸರ್.
ತೊಂದರೆ ಕೊಡಬಾರ್ದು.
ಆರ್ ಪಿ ಎಫ್ ಆಗಲಿ, ಜಿ ಆರ್ ಪಿ ಆಗಲಿ, ಆಮೇಲೆ ಬಸ್ ಅವರಾಗಲಿ, ಬಸ್ಸು ಬಸ್ ಸ್ಟ್ಯಾಂಡಲ್ಲಿ ಹಾಕ್ಲಿ ಸರ್, ಆಟೋ ಆಟೋ ಸ್ಟ್ಯಾಂಡಲ್ಲಿ ಇರಲಿ ಸರ್. ಅವ್ರು ಬಂದ್ರ ಎಲ್ಲ ಒಂದು ಎಲ್ಲೂ ಹಾಕ್ಬೇಡ ಅಂತಾರೆ ಸರ್.
ಅಲ್ಲಿ ಅಲ್ಲಿ ಆಟೋ ಹಾಕ್ಬೇಡಿ, ಇಲ್ಲಿ ಆಟೋ ಹಾಕ್ಬೇಡ್ರಿ ಅಂದ್ರೆ ನಾನಾ ಕಡೆಯಿಂದ ರೈಲ್ವೆ ಸ್ಟೇಷನ್ಗೆ ಜನಗಳು ಬರ್ತಾರೆ.
ಅದರಿಂದ ತುಂಬ ತೊಂದರೆ ಇದೆ ಸರ್.
ಒಬ್ಬನಿಗೆ ಈ ಕಡೆ ಬರ್ತಾನೆ, ಒಬ್ಬನ ಆ ಕಡೆ ಬರ್ತಾನೆ, ಒಬ್ಬ ಸೆಂಟ್ರಲ್ ಬರ್ತಾನೆ.
ಮಾತಾಡಿ.
ಮತ್ತೆ ಅವ್ರನ್ನ ನಾವು ಇಲ್ಲಿ ಗಾಡಿ ಹಾಕ್ಬೇಡ್ರಿ, ಅಲ್ಲಿ ಗಾಡಿ ಹಾಕ್ಬೇಡ್ರಿ, ಎಲ್ಲಿ ಹಾಕೋ ಸರ್ ರೈಲ್ವೆ ಸ್ಟೇಷನ್ ಅಲ್ಲಿ ಗಾಡಿನ? ಇವಾಗ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹಲವು ಕಡೆಯಿಂದ ಬರ್ತಾರೆ. ಬಂದ್ಬಿಟ್ಟು ಆ ಕಡೆ ಹಾಕ್ಬೇಡಿ ಗಾಡಿ, ಈ ಕಡೆ ಹಾಕ್ಬೇಡಿ ಅಂದ್ರೆ ಮತ್ತೆ ಡ್ರೈವರ್ಸ್ ಎಲ್ಲಿ ಹಾಕೋದು ಗಾಡಿನ? ಇಲ್ಲಿ ಪ್ರೀಪೇಡಲ್ಲಿ ಹಾಕಿದ್ರು ಇಲ್ಲಿ ಬಾಡಿ ಹಿಡಿಯಕ್ ಬಂದ್ರೆ ಯಾರು ಇಲ್ಲಿ ಬರಕ್ ಹೋಗ್ಬೇಡ್ರಿ, ಅಲ್ಲಿ ಬರಕ್ ಹೋಗ್ಬೇಡ್ರಿ, ನೀವು ಅಲ್ಲಿ ಇರ್ರಿ ಇಲ್ಲಿ ಇರ್ರಿ ಅಂದ್ರೆ ನಾವ್ ಹೆಂಗ್ ಸರ್ ಜೀವನ ಮಾಡೋದು? ರೈಲ್ವೆ ಸ್ಟೇಷನ್ ನಂಬ್ಕೊಂಡಿರೋರು ಹೆಂಗ್ ಜೀವನ ಮಾಡೋದು ಆಟೋ ಡ್ರೈವರ್ಸು?